ಬೆಂಗಳೂರಿನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಕೌಂಟ್ಡೌನ್ ಶುರುವಾಗಿದೆ. ಮೆಟ್ರೋ ಬಳಸುವಂತಹ ಪ್ರಯಾಣಿಕರಿಗೆ ಸಿಹಿ ಇದೆ, ಜೊತೆಗೆ ಶಾಕಿಂಗ್ ಸುದ್ದಿ ಕೂಡ ಇದೆ. ನೋಡಿ, ಬೆಂಗಳೂರಿನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಕೌಂಟ್ಡೌನ್ ಶುರುವಾಗಿದೆ. ಮೆಟ್ರೋ ಬಳಸುವಂತಹ ಪ್ರಯಾಣಿಕರಿಗೆ ಸಿಹಿ ಜೊತೆಗೆ ಶಾಕಿಂಗ್. ಡಿಸೆಂಬರ್ 31ರ ರಾತ್ರಿ 1:30ರವರೆಗೆ ಮೆಟ್ರೋ ಸೇವೆ ವಿಸ್ತರಣೆ ಇರುತ್ತೆ. ಹಸಿರು ಮತ್ತು ನೇರಳೆ ಮಾರ್ಗದಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಾಗಿದೆ. ಚಿಲ್ಲರೆ ಸಮಸ್ಯೆ ನಿಯಂತ್ರಿಸಲು ಈ ಒಂದು ಪ್ಲಾಟ್ ಟಿಕೆಟನ್ನು ಖರೀದಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಜೊತೆಗೆ ಈ ಟಿಕೆಟ್ ದುಬಾರಿ ಕೂಡ ಇರುತ್ತೆ. ಸೊ ಬೆಂಗಳೂರಿನಲ್ಲಿ ನ್ಯೂ ಇಯರ್ ಇರುವಂಥ ಹಿನ್ನೆಲೆಯಲ್ಲಿ, ಹೊಸ ವರ್ಷದ ಸೆಲೆಬ್ರೇಷನ್ ಇರುವಂಥ ಹಿನ್ನೆಲೆಯಲ್ಲಿ ಸೊ ಪ್ರಯಾಣಿಕರ ಓಡಾಟ ಜಾಸ್ತಿ ಇರುತ್ತೆ. ಹಾಗಾಗಿ ಮೆಟ್ರೋ ವಿಸ್ತರಣೆ ಆಗುತ್ತೆ. ಅಂದರೆ ಅವತ್ತಿನ ದಿನ, ಅಂದರೆ ಡಿಸೆಂಬರ್ 31ರ ರಾತ್ರಿ 1:30ರವರೆಗೆ ಅವಕಾಶ ಇರುತ್ತೆ. ರಾತ್ರಿ 1:30ರ ತನಕ ಮೆಟ್ರೋದಲ್ಲಿ ಓಡಾಟವನ್ನು ಮಾಡಬಹುದು. ಹಸಿರು ಹಾಗೂ ನೇರಳೆ ಮಾರ್ಗದಲ್ಲಿ ಮೆಟ್ರೋ ಸೇವೆ ವಿಸ್ತರಣೆ ಮಾಡಲಾಗಿದೆ. ಚಿಲ್ಲರೆ ಸಮಸ್ಯೆ ನಿಯಂತ್ರಿಸಲು ಫ್ಲಾಟ್ ಟಿಕೆಟ್ ಖರೀದಿಗಾಗಿ ಈಗ ದುಬಾರಿ ಇರುತ್ತೆ. ಅಂದರೆ ಟಿಕೆಟ್ ಕೂಡ ದುಬಾರಿ ಇರುತ್ತೆ. ಕಹಿ ಏನು ಅಂತಂದರೆ, ಸಿಹಿ ಸುದ್ದಿ ಏನು ಅಂತಂದರೆ, ರಾತ್ರಿ 1:30 ತನಕ ನಿಮಗೆ ಮೆಟ್ರೋದಲ್ಲಿ ಓಡಾಡಲಿಕ್ಕೆ ಅವಕಾಶ ಇರುತ್ತೆ. ಶಾಕಿಂಗ್ ಸುದ್ದಿ ಏನು ಅಂತಂದರೆ, ಅವತ್ತಿನ ದಿನ ಟಿಕೆಟ್ ದುಬಾರಿ ಇರುತ್ತೆ. ಇನ್ನು ಕಬ್ಬನ್ ಪಾರ್ಕ್, ಟ್ರಿನಿಟಿ, ವಿಧಾನಸೌಧ ನಿಲ್ದಾಣಗಳಲ್ಲಿ ಟಿಕೆಟ್ ನೀಡಲಾಗುತ್ತೆ. ಪ್ರಯಾಣಿಕರು 50 ರೂಪಾಯಿ ಟಿಕೆಟನ್ನು ಪಡೆದು ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಸೊ ಈ ಬಾರಿ ನ್ಯೂ ಇಯರ್ಗೆ MG ರಸ್ತೆಯಲ್ಲಿ ಮೆಟ್ರೋ ಇರೋದಿಲ್ಲ, ಅಂದರೆ ಅಲ್ಲಿ ಮೆಟ್ರೋ ಸ್ಟಾಪ್ ಇರೋದಿಲ್ಲ. ಸೊ ಪೊಲೀಸ್ ಇಲಾಖೆ ನಿರ್ದೇಶನದಂತೆ ಮೆಟ್ರೋ ನಿಲ್ಲಿಸದಂತೆ ಈಗ ನಿರ್ಧಾರವನ್ನು ಮಾಡಲಾಗಿದೆ. MG ರಸ್ತೆಯಲ್ಲಿ ಅಲ್ಲಿ ಪಾರ್ಟಿಯನ್ನು ಮುಗಿಸಿ ಟ್ರಿನಿಟಿ ಅಥವಾ ಕಬ್ಬನ್ ಪಾರ್ಕ್ಗೆ ನೀವು ಹೋಗ್ಬೋದು. ಸೊ ಹೊಸ ವರ್ಷದಂದು ಮೆಟ್ರೋ ಟಿಕೆಟ್ ದುಬಾರಿ ಆಗ್ತಾ ಇದೆ. ಜನದಟ್ಟಣೆ, ಚಿಲ್ಲರೆ ಸಮಸ್ಯೆ ನಿಯಂತ್ರಿಸಲು ಈ ರೀತಿಯಾಗಿ ಈ ಒಂದು ಪ್ಲಾನಿಂಗನ್ನು ಮಾಡಿಕೊಂಡಿರುವಂಥದ್ದು, ಫ್ಲಾಟ್ ಟಿಕೆಟ್ ದುಬಾರಿ ಅಂತೇಳಿ. ಸೊ ನ್ಯೂ ಇಯರ್ ದಿನ ರಾತ್ರಿ 1:30 ತನಕ ನಿಮಗೆ ಅವಕಾಶ ಇರುತ್ತೆ ಓಡಾಟ ಮಾಡೋದಕ್ಕೆ ಮೆಟ್ರೋದಲ್ಲಿ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಹೊಸ ವರ್ಷ ಇರುವಂಥ ಹಿನ್ನೆಲೆಯಲ್ಲಿ ಪ್ರಯಾಣಿಕರಿಗೆ ಸಿಹಿ ಸುದ್ದಿ, ಆದರೆ ಟಿಕೆಟ್ ಮಾತ್ರ ದುಬಾರಿ. ಅಪ್ಡೇಟ್ಸ್ ಕೊಡೋದಾದ್ರೆ
ಖಂಡಿತವಾಗ್ಲೂ ಹೇಮಕುಮಾರ್.
ಎಸ್ ಮಂಜುನಾಥ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ರೆ, ಹೊಸ ವರ್ಷಕ್ಕಾಗಿ ಪ್ರಯಾಣಿಕರಿಗೆ ಸಿಹಿ ಸುದ್ದಿ, ಆದರೆ ಟಿಕೆಟ್ ದುಬಾರಿ ಇದೆ. ಆದರೆ ಇಲ್ಲಿ MG ರೋಡಲ್ಲಿ ಮೆಟ್ರೋ ಸ್ಟಾಪ್ ಇಲ್ಲ, ಯಾಕೆ?
ಹೇಮಕುಮಾರ್, ಇದೇ ಇನ್ನೇನು ಎರಡೇ ದಿನಗಳಲ್ಲಿ ಹೊಸ ವರ್ಷ ಬರ್ತಾ ಇದೆ. 2023 ಹೋಗಿ 2024 ಕಾಲಿಡಕ್ಕೆ ಬೆಂಗಳೂರು ಕೂಡ ಸಜ್ಜಾಗ್ತಾ ಇದೆ. ಅದ್ರೆಂಬಂತೆ ಪ್ರತಿ ಬಾರಿಯೂ ಕೂಡ ಹೊಸ ವರ್ಷ ಎನ್ನುವಂತ ನಿಟ್ಟಿನಲ್ಲಿ ಒಂದೊಳ್ಳೆ ಹಾರ್ಟ್ ಫೇವರೇಟ್ ಜಾಗ ಅಂತಂದ್ರೆ ಬ್ರಿಗೇಡ್ ರೋಡ್. ಆ ಬ್ರಿಗೇಡ್ ರೋಡು, MG road ನಲ್ಲಿ ಸಾಕಷ್ಟು ಜನ ಸೇರ್ತಾರೆ. ಜನ ಸೇರುವಂತ ಸಂದರ್ಭದಲ್ಲಿ ಏನೆಲ್ಲ ಮನರಂಜನೆ ಆಗ್ಬೋದು, ಸೇರಿದಂತ ಲೈಟಿಂಗ್ ವ್ಯವಸ್ಥೆಗಳಾಗ್ಬೋದು, ಸುತ್ತಮುತ್ತಲಿರುವಂತಹ ಪಬ್ಬು ಬಾರು ಎಲ್ಲವೂ ಕೂಡ ವಿಶೇಷ ಆಫರ್ಗಳನ್ನ ನೀಡ್ತಾ ಗ್ರಾಹಕರನ್ನ ಸೆಳೆಯುವಂತ ಕೆಲಸ ಮಾಡ್ತಿದ್ದಾವೆ. ಇದೇ ಕಾರಣಕ್ಕಾಗಿಯೇ ಬ್ರಿಗೇಡ್ ರೋಡ್ಗೆ, ಬೆಂಗಳೂರಿನ MG ರೋಡ್ಗೆ ಸಾಕಷ್ಟು ಜನ ಬರ್ತಾರೆ. ದೇಶ ವಿದೇಶಗಳಿಂದ, ರಾಜ್ಯದ ವಿವಿಧ ಭಾಗಗಳಿಂದ, ದೇಶದ ವಿವಿಧ ರಾಜ್ಯಗಳಿಂದ ಸಾಕಷ್ಟು ಜನ ಬಂದು ಇಲ್ಲಿ ಒಂದು ಎಂಟರ್ಟೈನ್ಮೆಂಟಿಂಗ್ ಆಗಿ ಎಲ್ಲ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಹೋಗ್ತಾರೆ. ಜೊತೆಗೆ ಅವರದ್ದೇ ಆದಂತಹ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡಿಕೊಂಡು ಸೇರಿದಂತೆ ವಿವಿಧ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಹಮ್ಮಿಕೊಂಡು ಹೋಗ್ತಾರೆ. ಇದೇ ಕಾರಣಕ್ಕಾಗಿ ಸದ್ಯ BMRCL ವ್ಯವಸ್ಥೆ ಎನ್ನುವಂಥದ್ದು ಏನಿದೆಯೋ, ಅಂದ್ರೆ ಮೆಟ್ರೋ ಸೇವೆ ಎನ್ನುವಂಥದ್ದು ವಿಸ್ತರಣೆ ಮಾಡುವಂತ ಕೆಲಸ ಆಗಿದೆ. ತಡರಾತ್ರಿ 1:30ವರೆಗೂ, ಅಂದ್ರೆ 2023 ಡಿಸೆಂಬರ್ 31ರ ಮಧ್ಯರಾತ್ರಿ ಏನಿದೆಯೋ, ಮಧ್ಯರಾತ್ರಿ ದಾಟಿ ಜನವರಿ 1 ಗಂಟೆ 30 ನಿಮಿಷ ತಡರಾತ್ರಿವರೆಗೂ ಕೂಡ ಮೆಟ್ರೋ ಸೇವೆಯನ್ನ ಸದ್ಯ ಮೆಟ್ರೋ ನಿಗಮ ಕಲ್ಪಿಸಿರುವಂತದ್ದು. ಇದ್ರ ಜೊತೆಗೆ ಮತ್ತೊಂದು ವಿಚಾರ ಇದರಲ್ಲಿ ಗೊತ್ತಾಗ್ತಾ ಇದೆ. ಪೇಪರ್ ಟಿಕೆಟ್ಗಳ ಮೂಲಕವಾಗಿ ಟಿಕೆಟ್ ಅನ್ನ ತೆಗೆದುಕೊಳ್ಬಹುದು ಬರುವಂತಹ ಪ್ರಯಾಣಿಕರು ಎನ್ನುವಂತ ಕೂಡ ಮೆಟ್ರೋ ನಿಗಮ ಸದ್ಯ ಈ ಸಾಲಿನಲ್ಲಿ ನಿಂತು ಒಂದು ಟೋಕನ್ ತೆಗೆದುಕೊಳ್ಳುವಂತದ್ದಾಗ್ಲಿ, ಜೊತೆಗೆ ಮೆಟ್ರೋ ಒಂದು ವ್ಯವಸ್ಥೆಯ ಟಿಕೆಟ್ ವ್ಯವಸ್ಥೆಗಳೇನಿದ್ದಾವೋ ಅವೆಲ್ಲವನ್ನೂ ಕೂಡ ದೂರ ಇಡಬೇಕು. ಸದ್ಯಕ್ಕೆ ಆದಷ್ಟು ಬೇಗ ಈ ಟಿಕೆಟ್ ವ್ಯವಸ್ಥೆ ಆಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಪೇಪರ್ ಟಿಕೆಟ್ ಅನ್ನು ಕೂಡ ಮಾಡಿರುವಂತದ್ದು. ಇದ್ರ ಜೊತೆಗೆ ಮತ್ತೊಂದು ವಿಚಾರ ಏನಂತಂದ್ರೆ, ಮೆಟ್ರೋ ನಿಗಮದ ಒಂದು ವಿಸ್ತರಣೆ ಸಮಯದ ನಡುವೆ MG road ನಿಲ್ದಾಣ ಎನ್ನುವಂಥದ್ದು ಏನಿದೆಯೋ ಅಲ್ಲಿ ಸ್ಟಾಪ್ ಇರೋದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಪ್ರಕಟಣೆಯಲ್ಲಿ ಹೊರಡಿಸಿರುವಂತದ್ದು. ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಒಂದು ಮನವಿ ಮಾಡಿರುವಂತದ್ದು, ಜೊತೆಗೆ ಒಂದು ನೋಟಿಸ್ ಅನ್ನು ಕೂಡ ಮೆಟ್ರೋ ನಿಗಮಕ್ಕೆ ನೀಡಿರೋ ಕಾರಣದಿಂದಾಗಿ ಮೆಟ್ರೋ ನಿಗಮದ MG road ಒಂದು ನಿಲ್ದಾಣ ಇದೆಯೋ ಅಲ್ಲಿ ಸಾಕಷ್ಟು ಜನ ಸೇರ್ತಾರೆ, ದೊಂಬಿ ಆಗ್ಬಾರ್ದು, ಸಮಸ್ಯೆ ಆಗ್ಬಾರ್ದು, ಈ ರೀತಿಯಾದಂತಹ ಒಂದು ಸಮಸ್ಯೆಗಳಿರೋ ಕಾರಣದಿಂದಾಗಿ ಪೊಲೀಸ್ ಇಲಾಖೆ ನೋಟಿಸ್ ಮೇರೆಗೆ ಅವತ್ತು ರಾತ್ರಿ MG road ನ ನಿಲ್ದಾಣದಲ್ಲಿ ಮೆಟ್ರೋ ಯಾವುದೇ ಕಾರಣಕ್ಕೂ ಕೂಡ ಸ್ಟಾಪ್ ಇರೋದಿಲ್ಲ. ಅದನ್ನ ಹೊರತುಪಡಿಸಿ ಇನ್ನುಳಿದಂತಹ ಎಲ್ಲಾ ಮೆಟ್ರೋ ನಿಲ್ದಾಣಗಳಲ್ಲೂ ಕೂಡ ಮೆಟ್ರೋ ಸೇವೆ ಎಂದಿನಂತೆ ನಿಲುಗಡೆ ಆಗ್ಬೋದು. ಅಲ್ಲಿಂದ ಮುಂದಕ್ಕೆ ಹೋಗುವಂತದ್ದು ಏನಿರುತ್ತೋ ಪ್ರತಿನಿತ್ಯದ ಒಂದು ಸಂಚಾರ ಅದು ಮುಂದುವರೆದ ಭಾಗವಾಗಿರುತ್ತೆ ಎನ್ನುವಂಥದ್ದು ಸದ್ಯ ಮೆಟ್ರೋ ನಿಗಮ ಒಂದು ಪ್ರಕಟಣೆಯಲ್ಲಿ ತಿಳಿಸಿರುವಂತದ್ದು. ಈ ಮೂಲಕವಾಗಿ ಅಂದು ಬರುವಂತಹ ಪ್ರಯಾಣಿಕರು ಸೇರಿದಂತೆ ಬ್ರಿಗೇಡ್ ರೋಡ್ಗೆ, MG road ರಸ್ತೆಗೆ ಒಂದು ಪಾರ್ಟಿಗೆ ಬರುವಂತಹ ಜನರು ಇದನ್ನ ಅರಿತು ಮೆಟ್ರೋ ನಿಗಮಕ್ಕೆ ಬರುವಂತದ್ದು ಸೂಕ್ತ ಎನ್ನುವಂತಲ್ಲೂ ಕೂಡ ಮೆಟ್ರೋ ನಿಗಮ ಒಂದು ಮನವಿ ಮಾಡಿರುವಂತದ್ದು. Hemakumar.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.